ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to Adithya Abhi vlogs. ನಾನು ಚಿಕನಲ್ಲಿ ಒಂದೇ ಒಂದು ಮಸಾಲೆಯನ್ನು ಯೂಸ್ ಮಾಡಿಕೊಂಡು, ಅಂದರೆ ಒಂದೇ ಥರ ಮಸಾಲೆನಲ್ಲಿ ನಾರ್ಮಲ್ ಚಿಕನ್ ಕಬಾಬು ಮಾಡಿ ಆ್ಯಂಡ್ ತಂದೂರಿ ಕಬಾಬ್ ಥರನೂ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ಆ್ಯಂಡ್ ಬ್ಯಾಚುಲರ್ಸ್ ಏನಾದ್ರು ಒಂದು ಪಾರ್ಟಿ ಇಟ್ಕೊಂಡಿತ್ತು ಅಂತಂದರೆ, ಏನಾರು ಇತ್ತು ಅಂತಂದರೆ ಈ ಥರ ಮಾಡ್ಕೊಳ್ಬೋದು. ನಾನು ಖಾರನೂ ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದನ್ನು ಒಂದು ಸಲ ಮನೆಯಲ್ಲಿ ಯಾರು ಬೇಕಿದ್ದರೂ ಟ್ರೈ ಮಾಡ್ಬೋದು. ಯಾರು ಬೇಕಿದ್ದರೂ ಟ್ರೈ ಮಾಡಿ ಮಾಡ್ಕೊಂಡು ತಿಂತು ಅಂತಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಸಿಕ್ಕಾಪಟ್ಟೆ ಖುಷಿನೂ ಕೂಡ ಆಗುತ್ತೆ ಅವ್ರಿಗೆ. ನಾನು ಇದು ಖಾರನೂ ಕೂಡ ನಾನು ಮನೆಯಲ್ಲೇ ಮಾಡಿರೋ ಅಂಥದ್ದು, ಬೇರೆ ಏನು ಖಾರನೂ ಅಲ್ಲ ಇದು. ನನ್ನ ಮನೇಲಿ ಉಪ್ಸಾರಿಗೆ ಅಂತ ಅರ್ದಿಟ್ಕೊಂಡಿರ್ತೀವಲ್ಲ ಅದೇ ಖಾರನೇ. ಸಖತ್ತಾಗಿತ್ತು. ತಿಂದಾಗ ಮಾತ್ರ ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ತುಂಬ ಖುಷಿಪಟ್ಟು ತಿಂದರು. ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಮತ್ತು ಒಂದು ಹತ್ತರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಹೋಳು ನಿಂಬೆಹಣ್ಣು, ಶುಂಠಿ ಆ್ಯಂಡ್ ಬೆಳ್ಳುಳ್ಳಿ ಆ್ಯಂಡ್ ಮೊಸರು ಇಷ್ಟನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಮತ್ತು ಜೊತೆಗೆ ಒಂದೇ ಒಂದು ಪ್ಯಾಕೆಟು ಕಬಾಬ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಫಸ್ಟು ಒಂದು ಜಾರ್ಗೆ ಹಾಕಿ ರುಬ್ಕೊಬೇಕಾಗತ್ತೆ. ಏನಪ್ಪ ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಏನಿದೆ ಇದನ್ನೆಲ್ಲನೂ ಹಾಕಿ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊತೀನಿ ನಾನು ನೀಟಾಗಿ. ಸಣ್ಣಕ್ಕೆ ಎಷ್ಟು ಫೈನ್ ಪೇಸ್ಟ್ ಆಗುತ್ತೋ ಅಷ್ಟು ಪೇಸ್ಟ್ನ ಮಾಡ್ಕೊಬೇಕಾಗತ್ತೆ. ಪೇಸ್ಟ್ನ ಮಾಡಿಕೊಂಡು ಒಂದು ಬಾಂಡಲಿಗೆ ನಾನು ಅರ್ಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಚಿಕನ್ಗೆ ಮೊಸರು, ನಿಂಬೆಹಣ್ಣು, ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಕೊತಾ ಇದ್ದೀನಿ. ಯಾಕೆ ಅಂತಂದರೆ ಅದನ್ನು ಆ ಥರ ಮಾಡೋದ್ರಿಂದ ಚಿಕನ್ನು ಬಂದು ತುಂಬ ಸಾಫ್ಟ್ ಆಗುತ್ತೆ ಮತ್ತು ನಾರು ನಾರು ಥರ ಬರೋದಿಲ್ಲ. ಈಗ ಚಿಕನೆಲ್ಲ ಬಲ್ತ್ಬಿಟ್ಟಿರುತ್ತಲ್ವ, ಒಂದು ಎರಡು ಕೆ ಜಿ ಎರಡುವರೆ ಕೆ ಜಿ ಚಿಕನ್ ತೊಗೊಂಡಾಗ ನಾರು ನಾರು ಥರ ಬರುತ್ತಲ್ಲ, ಆ ಥರ ಬರೋದಿಲ್ಲ. ಈ ಥರ ಮಾಡೋದ್ರಿಂದ ಥರ ಬರೋದಿಲ್ಲ. ನಾನೇನು ಮಾಡಿದ್ದೀನಿ, ಎಲ್ಲನೂ ಎತ್ಕೊಂಡು ನೀಟಾಗಿ ಅದು ಲೆಗ್ ಪೀಸ್ನ ಹಾಕ್ಸ್ಕೊಂಡು ಬಂದಿದ್ರು, ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಇವಾಗ ಅದಕ್ಕೆ ನಾನು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನೋ ಆ ಮಸಾಲೆನ ಹಾಕ್ತಾ ಇದ್ದೀನಿ. ಎಷ್ಟು ಗ್ರೀನಾಗಿರುತ್ತೆ ಅಂತಂದರೆ ಅದಕ್ಕೆ ನಾವು ಏನು ಮಸಾಲೆನೂ ಹಾಕೋದೇ ಬೇಡ. ಈ ಗ್ರೀನ್ ಕಲರ್ ಕಬಾಬ್ ಅಂತಾರೆ ಗೊತ್ತಾ, ಗ್ರೀನ್ ಕಲರ್ ಕಬಾಬ್ ಥರನೇ ಬರುತ್ತೆ, ಸಖತ್ತಾಗಿರುತ್ತೆ ಮಾಡೋದ್ರಿಂದ. ಬಟ್ ನಾನು ಇದಕ್ಕೆ ಏನಪ್ಪ ಅಂತಂದರೆ ಸ್ವಲ್ಪ ಅಕ್ಕಿ ಹಸಿಟ್ಟು ಒಂದೇ ಒಂದು ಪ್ಯಾಕೆಟ್ ಕಬಾಬ್ ಪೌಡ್ರನ್ನ ಆ್ಯಡ್ ಮಾಡ್ಕೊತೀನಿ ನಾನು, ಯಾಕೆಂದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡು ನೋಡಿ ಅಕ್ಕಿ ಹಸಿಟ್ಟು ಹಾಕ್ಕೊಂಡೆ, ಮತ್ತು ಕಬಾಬ್ ಪೌಡ್ರನ್ನು ಲಾಸ್ಟಿಗೆ ಹಾಕ್ಕೊತೀನಿ ನಾನು. ಒಂದೇ ಒಂದು ಕಬಾಬ್ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇದಕ್ಕೆ ಯಾವುದೇ ರೀತಿ ಅಡಿಷ್ನಲ್ ಕಲರ್ನ ನಾನು ಹಾಕಿಲ್ಲ, ಕಬಾಬ್ ಪೌಡ್ರು ಒಂದೇ ಒಂದು ಹಾಕಿರೋದು ನಾನು. ತುಂಬ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ತುಂಬ ನೀಟಾಗಿ ಅಂತಂದರೆ ಅದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ನೀಟಾಗಿ ಕಲಿಸ್ಕೊಂಡು ಅದನ್ನು ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಅದನ್ನು ಕೋಲ್ಡ್ ಆಗಿ ಬಿಟ್ಬಿಡ್ತೀನಿ. ಯಾಕೆಂದರೆ ಅದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು. ಸೊ ಇವಾಗ ಅದನ್ನು ಮ್ಯಾರಿನೇಟ್ ಆಗಿಬಿಟ್ಟಿದ್ದೀನಿ, ಅದು ಮ್ಯಾರಿನೇಟ್ ಆಗಿದೆ. ಇವಾಗ ಅದಕ್ಕೆ ಅಂತಲೇ ನಾನು ಒಂದು ಚಿಕ್ಕದೊಂದು ಬಾಂಡಲಿ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗೋದಕ್ಕೆ ಅಂತ. ಮತ್ತು ನಾನು ಹೇಳಿದ್ನಲ್ಲ ತಂದೂರಿ ಥರ ಮಾಡ್ತೀನಿ ಅಂತ, ತಂದೂರಿ ಕಬಾಬು. ಸೊ ಅದಕ್ಕೂ ಚಿಕ್ಕದಾಗಿ ಪಿಟಾಣಿದೆ ನನಗೆ ನಾನು ಪಿಟಾಣಿದೊಂದು ಇದನ್ನು ತೊಗೊಂಡು ಬಂದಿದ್ದೀನಿ. ಆದರೆ ನಮ್ಮಮ್ಮ ಅಂದರೆ ಎರಡು ಮೂರರಿಂದ ನಾಲ್ಕು ಪೀಸ್ ಅಷ್ಟೇ ಬೇಯಿಸೋಕ್ಕಾಗೋದು, ಅದಕ್ಕಿಂತ ಬೇಯಿಸೋಕ್ಕಾಗಲ್ಲ. ಸೊ ನಾನು ಸೈಡಲ್ಲಿ ಬಾಣಲಿನ ಇಟ್ಕೊಂಡು ಅದಕ್ಕೂ ನಾನು ಇದು ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಮಾಡೋಕ್ಕೆ ಅಂತಲೇ ನಾನು ಬೇರೆ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಬಿಟ್ಟಿದ್ದೆ ನಾನು ಚಿಕನ್ನ, ಅದು ಅದಕ್ಕೆ ಮತ್ತೆ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಸೊ ಅದನ್ನು ಅದನ್ನು ಸೈಡಲ್ಲಿ ಬೇಯಿಸ್ಕೊತಿದ್ದೀನಿ, ಇನ್ನೂ ಸೈ ಇದನ್ನು ಸೈಡಲ್ಲಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಬ್ಯಾಚುಲರ್ಗೆ ಮಾತ್ರ ನಿಜವಾಗ್ಲೂ ಸೀರಿಯಸ್ಲಿ ಸಖತ್ತಾಗಿ ಸೂಟಾಗತ್ತಿದ್ದು. ಮನೇಲಿ ಮಾಡ್ಕೊಂಡು ತಿನ್ಬೋದು. ಬಟ್ ಸ್ಟವ್ ಗಲೀಜಾಗುತ್ತೆ. ನಿಮ್ಮ ಹತ್ರ ಎಕ್ಸ್ಟ್ರಾ ಸ್ಟವ್ ಸ್ಟವ್ ಏನಾದ್ರು ಎಕ್ಸ್ಟ್ರಾ ಇತ್ತು ಅಂದರೆ ಹೊರಗಡೆ ಎಲ್ಲಾರು ಮಾಡ್ಕೊಳ್ಬೋದು. ಅದನ್ನು ಸ್ಟವ್ ಗಲೀಜಾಗುತ್ತೆ, ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಬೇಕಾಗುತ್ತೆ. ನಾನು ನೀಟಾಗಿ ಮೇಂಟೈನ್ ಮಾಡ್ಕೊತೀನಿ, ಆದ್ದರಿಂದ ನಾನು ಅದರಲ್ಲೇ ಮಾಡ್ತೀನಿ. ಒಂದು ಸ್ಟವ್ ಒಂದು ಟ್ರಿಪ್ ಆಗಲೇ ಅದನ್ನು ತಂದೂರಿ ಥರ ಮಾಡಿ ಇಟ್ಬಿಟ್ಟಿದೆ. ಸೊ ಇನ್ನೊಂದು ಟ್ರಿಪ್ ಅದೇ ರೀತಿ ಎಷ್ಟು ನಾನು ಎತ್ತಿಕೊಂಡಿದ್ದು ಅಷ್ಟು ನಾನು ಅದೇ ರೀತಿ ಬೇಯಿಸ್ಕೊತಿದ್ದೀನಿ. ಅದು ಬಾಣಲಿದಾಗ ಬ ಎಣ್ಣೆನ ಕರೆದಿರೋದು ಅಷ್ಟೇ ತುಂಬ ಚೆನ್ನಾಗಿ ಬಂತಿತ್ತು. ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು, ಸಖತ್ತಾಗಿತ್ತು. ನಾನು ಅದನ್ನೆಲ್ಲ ಮಾಡಿ ನನ್ನ ಮಗನ ಕೊಟ್ಮೇಲೆ ನನ್ನ ಮಗ ತಿಂದ್ಬಿಟ್ಟು ಹೆಮ್ಮೆಯಾಗಿದೆ, ಸಖತ್ತಾಗಿದೆ, ಸೂಪರಾಗಿದೆ ಅಂತ ಹೇಳ್ದ. ಆ್ಯಂಡ್ ಅದಕ್ಕೂ ನಾನು ಅವನಿಗೆ ಕೇಳಿದೆ, ಏ ಅತ್ತಿ ಅಷ್ಟು ಚಿಕನ್ ತುಂಬ ಇಷ್ಟಪಡ್ತಾನೆ, ಕೇಳಿದ್ದಕ್ಕೆ ಶಕ್ತಿ ಬರುತ್ತೆ, ನಾನು I am gym ಬಾಯ್ ಅಂತ ಹೇಳಿ ತೋರಿಸ್ತಾ ಇದ್ದ. ಬಟ್ ಅಂದರೆ ತುಂಬ ಇಷ್ಟಪಟ್ಟು ನನ್ನ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಡೋದಕ್ಕೆ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತಾನೆ ಇರ್ತೀನಿ, ಮಾಡಿಕೊಡ್ತಾನೆ ಇರ್ತೀನಿ. ಸೊ ಇವತ್ತಿನ ನಿನ್ನೆ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much.